ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. SDVS ವಿದ್ಯಾಸಂಸ್ಥೆಯಲ್ಲಿ ಸಂಭ್ರಮದಿಂದ ನಡೆದ krishna janmashtami. ಯಳಂದೂರು ಪಟ್ಟಣದ SDVS ಶಾಲೆಯಲ್ಲಿ krishna janmashtami ಅಂಗವಾಗಿ ಶಾಲಾ ಮಕ್ಕಳಿಂದ ಕೃಷ್ಣ ಮತ್ತು ರಾಧಾ ವೇಷಧಾರಿ ಸ್ಪರ್ಧೆ ನಡೆಯಿತು. ಸುಮಾರು 30 ಮಂದಿ ಮಕ್ಕಳು ಕೃಷ್ಣ ಹಾಗೂ ರಾಧೆ ವೇಷವನ್ನ ಧರಿಸುವ ಮೂಲಕ ನೆರೆದಿದ್ದವರ ಗಮನ ಸೆಳೆದರು. SDVS ಶಾಲೆಯ ಪ್ರಾಂಶುಪಾಲರಾದ ಕೆವಿ ವೀರಭದ್ರಸ್ವಾಮಿ ಮಾತನಾಡಿ, ಮಹಾಭಾರತ ಹಾಗೂ ರಾಮಾಯಣದ ಕಥೆಗಳಲ್ಲಿ ಬರುವ ಪಾತ್ರಗಳು, ಸನ್ನಿವೇಶಗಳು ಇಂದಿಗೂ ಅದ್ಭುತ. ಅದರಲ್ಲೂ ಕೃಷ್ಣನ ಪಾತ್ರ ಮೈನವಿರೇಳಿಸಲಿದೆ. ಇಂದಿನ ಮಕ್ಕಳಲ್ಲಿ ಪುರಾಣ ಪುರುಷನ ಮಹಿಮೆ ಕುರಿತು ತಿಳಿಸಿಕೊಡುವ ಅಗತ್ಯವಿದೆ ಅಂತ ತಿಳಿಸಿದ್ರು. krishna janmashtami ಆಚರಣೆ ನಮ್ಮೆಲ್ಲರಿಗೂ ಒಂದು ಸದಾವಕಾಶಕ್ಕೆ ಕಾರಣ. ನಮ್ಮ ಮಕ್ಕಳನ್ನ ರಾಧೆ ಕೃಷ್ಣರ ವೇಷಭೂಷಣಗಳನ್ನ ಮಾಡಿ ಪ್ರೀತಿ ಸ್ವರೂಪಿ ಭಗವಂತನನ್ನ ಕಾಣ್ತೇವೆ. ಅಷ್ಟೇ ಅಲ್ಲದೆ ದೇಶ ಕಂಡ ಮಹಾನ್ ನಾಯಕರುಗಳಾದ ಅಂಬೇಡ್ಕರ್, ಗಾಂಧಿ, ಚೆನ್ನಮ್ಮ, ರಾಯಣ್ಣ, ಸ್ವಾಮಿ ವಿವೇಕಾನಂದ ಮುಂತಾದ ಮಹನೀಯರ ಬಗ್ಗೆ ಪರಿಚಯಿಸುವ ಅವರ ವೇಷಭೂಷಣಗಳನ್ನ ಮಾಡಿ ಮಹಾನ್ ವ್ಯಕ್ತಿಗಳ ಆದರ್ಶ ಜೀವನ ಮೌಲ್ಯಗಳನ್ನ ಮಕ್ಕಳಲ್ಲಿ ಬೆಳೆಸಬೇಕು ಅಂತ ತಿಳಿಸಿದ್ರು. ಈ ವೇಳೆ ಪ್ರಾಂಶುಪಾಲರಾದ ಕೆವಿ ವೀರಭದ್ರಸ್ವಾಮಿ, ಶಾಲಾ ಶಿಕ್ಷಕಿಯರಾದ ಪಲ್ಲವಿ, ಸಿಂಧು, ಶಿಲ್ಪಾ, ರಂಜಿತಾ, ಕವಿತಾ, ನಂದಿನಿ, ಮಾಲಾ, ಮಮತಾ, ಶಿಕ್ಷಕರಾದ ಮಹದೇವ್ ಗುಂಬಹಳ್ಳಿ, ಬಸವರಾಜ್, ಮಂಜುನಾಥ್ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಪೋಷಕರು ಒಂದು 5 ನಿಮಿಷ ಸಹಕರಿಸಬೇಕಾಗಿ ವಿನಂತಿ. ದಯವಿಟ್ಟು ವೇದಿಕೆಯಿಂದ ಸ್ವಲ್ಪ ದೂರ ಇರಬೇಕು. ಪೋಷಕರಲ್ಲಿ ವಿನಂತಿ, ಒಂದು 5 ನಿಮಿಷ ಪೋಷಕರು ಸಹಕರಿಸಬೇಕಾಗಿ ವಿನಂತಿ.
ಇಲ್ಲಿ ನಿಂತ್ಕೊಂಡು ಫೋಟೋ ನಿಂತ್ಕೊಂಡು ಹೋಗೋದು. ಸರ್, ಸ್ವಲ್ಪ ಈ ಕಡೆ ಇಲ್ಲ ನೋಡಿ, ಸ್ವಲ್ಪ ಹಿಂದೆ ಬರ್ತೀರಾ? ಅಲ್ಲ, ಇಲ್ಲಡಮ್ಮ, ಎಲ್ರು ಈ ಕಡೆ ನೋಡಿ ಸರ್, ಸ್ವಲ್ಪ ಹಿಂದೆ.
ಇದಾಗಿತ್ತು ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.